Ballari Congress ನಾಯಕರ ಮಧ್ಯೆ ಮಂತ್ರಿಗಿರಿಗಾಗಿಯೇ ಜಟಾಪಟಿ ನಡೆದಿದೆ. ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕಿ ಅನ್ನಪೂರ್ಣ ನಡುವೆ ಫೈಟ್. ಮಂತ್ರಿಗಿರಿಗೋಸ್ಕರ ಕಾಂಗ್ರೆಸ್ ನಾಯಕರ ಮಧ್ಯೆ ನಡೀತಾ ಇರೋ ಜಟಾಪಟಿ. ಇಬ್ಬರು ಶಾಸಕರ ನಡುವೆ ಮುಸುಕಿನ ಗುದ್ದಾಟ ಆಗ್ತಾ ಇದೆ. ಮಾಜಿ ಸಚಿವ ನಾಗೇಂದ್ರ ಹಾಗೂ ಶಾಸಕಿ ಅನ್ನಪೂರ್ಣ. ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ ಆರೋಪದಲ್ಲಿ ನಾಗೇಂದ್ರಗೆ ಎಸ್ಐಟಿ ಕ್ಲೀನ್ ಚಿಟ್ ಅನ್ನ ನೀಡಿದೆ. ಇವತ್ತಲ್ಲ ನಾಳೆ ಮಂತ್ರಿ ಆಗೇ ಆಗ್ತೀನಿ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ ನಾಗೇಂದ್ರ. ನಾಗೇಂದ್ರ ಮಂತ್ರಿ ಆಗೋ ಬಗ್ಗೆ ಸಿಎಂ, ಡಿಸಿಎಂ, ಸಚಿವ ಜಮೀರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಎಲ್ಲ ಶಾಸಕರುಗಳು ನಾಗೇಂದ್ರ ಪರವೇ ಇದ್ದಾರೆ. ಆದರೆ ತಮ್ಮ ಪತ್ನಿ ಅನ್ನಪೂರ್ಣ ಮಂತ್ರಿ ಮಾಡೋದಿಕ್ಕೆ ಸಂಸದ ತುಕಾರಾಮ್ ಲಾಬಿ ನಡೆಸಿದ್ದಾರೆ. ಹೈಕಮಾಂಡ್ ಸೂಚನೆಯಂತೆ ಶಾಸಕ ಸ್ಥಾನ ಬಿಟ್ಟು ಲೋಕಸಭೆಗೆ ಸ್ಪರ್ಧಿಸಿದ್ದೇನೆ, ಶಾಸಕನಾಗಿದ್ರೆ ನಾನೇ ಸಚಿವನಾಗ್ತಾ ಇದ್ದೆ ಅಂತ ತುಕಾರಾಮ್ ಹೇಳ್ತಿದ್ದಾರೆ. ಈಗ ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದೇನೆ, ಹೈಕಮಾಂಡ್ಗೆ ಇದೆಲ್ಲವೂ ಕೂಡ ಗೊತ್ತಿದೆ. ಪರೋಕ್ಷವಾಗಿ ಪತ್ನಿಯನ್ನ ಮಂತ್ರಿ ಮಾಡೋ ಬಗ್ಗೆ ಆಸೆ ವ್ಯಕ್ತಪಡಿಸಿದ್ದಾರೆ ತುಕಾರಾಮ್.
ಎಕ್ಸ್ಪೆನ್ಸಲ್ಲಿ ಮೇಡಮ್ ಅವ್ರಿಗೆ ಏನೋ ಅವಕಾಶ ಕೇಳ್ತಾ ಇದ್ದ ಅಂತ ಮಾಹಿತಿ ಸರ್.
ನೋಡಿ, ಹೈಕಮಾಂಡ್ ನಾನು ಆಗಲೇ ಹೇಳಿದ್ದೀನಿ, ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಹೈಕಮಾಂಡ್. ಈಗ ನನಗೆ ನಾನು ನನಗೆ ಮಂತ್ರಿ ಅವಕಾಶ ಇತ್ತು ಇಲ್ಲಿ, ಆದರೂ ಕೂಡ ಇಲ್ಲ, ನೀನು ಇಪ್ಪತ್ತು ವರ್ಷ ಆದಮೇಲೆ ನಮ್ಮದು ಕಾಂಗ್ರೆಸ್ ಎಂ ಪಿ ಅಲ್ಲಿಂದ ಬಳ್ಳಾರಿಯಿಂದ ಹೋಗಿಲ್ಲ, ನಿನ್ನಿಂದಿರಬೇಕು ಅಂದೆ.
ಹೌದು ಸರ್.
ಪಕ್ಷಕ್ಕೋಸ್ಕರ ನಾವು ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀವಿ. ಹೈಕಮಾಂಡ್ ಏನು ಹೇಳ್ತಾರೆ ಅದು. ನಾನು ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿ, ನಾನು ಏನು ಹೇಳ್ತಾರೆ ಅದು ಮಾಡ್ಕೊಂಡಿದ್ದೀನಿ ನಾನೆಲ್ಲ.
ಅಲ್ಲ ಸರ್, ಸರ್ ಈಗ ತ್ಯಾಗ ಸರ್, ಅಲ್ಲ ಸರ್, ತ್ಯಾಗ ಮಾಡಿ ಸರ್, ಅದಕ್ಕೆ ಪ್ರತಿಫಲವಾಗಿ ಈಗ ಮೇಡಮ್ ಅವ್ರಿಗೆ ಕೇಳ್ಬೋದಲ್ಲ ಅಂತ.
ಅದು ಕೂಡ ಖಂಡಿತವಾಗ್ಲೂ ನಾವು ಹೈಕಮಾಂಡಿಗೆ ಬಿಟ್ಟಿರ್ತೀವಲ್ಲ. ಈಗ ಅವರು ನಮ್ಮ ಹಿರಿಯರಿದ್ದಾರೆ, ಎಲ್ಲ ಪಕ್ಷದ ಹಿರಿಯರಿದ್ದಾರೆ, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದು ಮಾಡ್ತಾರೆ. ಅವ್ರು ಏನು ತೀರ್ಮಾನ ಮಾಡಿದ್ದಾರೆ ಯಾವುದು ಅವ್ರ ಮನಸ್ಸಲ್ಲಿ ಇದೆ, ಅದು ಆಲ್ರೆಡಿ ಮನಸ್ಸಲ್ಲಿ ಇದೆ, ನಡೀತಾ ಇದೆ.
ಅಲ್ಲ ಸರ್, ಕೇಳೋದಂತ ಕೇಳೋದಂದ್ರೆ ಸರ್ ಈಗ.
ಯಾಕಂದರೆ ಯಾರು ಕೇಪಬಲ್ ಇದ್ದಾರೆ, ಯಾರು ಮಾಡ್ತಾರೆ, ಯಾರು ಕ್ಲೀನ್ ಇಮೇಜ್ ಇದೆ, ಏನಿದೆ ಅಂತಂತೇಳಿ ಈಗ ಮುಜುಗರ ಆಗಬಾರ್ದಲ್ಲ ಪಕ್ಷಕ್ಕೆ. ಆ ನಿಟ್ಟಿನಲ್ಲಿ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಎಲ್ಲದು ಕೂಡ. ಈಗ ನಮ್ಮದು ಕಾಂಗ್ರೆಸ್ ಸಂಸ್ಕೃತಿ ಅದಂದರೆ ಯಾವುದೇ ಕೇಳ್ದೇ ತಗೊಂಬಂದು ಮನೆಗೆ ಅಧಿಕಾರ ಕೊಡ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಮೊದಲಿಂದ ಕೂಡ. ಆ ಕೆಲಸ ಮುಂದಿನ ದಿನದಲ್ಲಿ ಆಗುತ್ತೆ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ಕಾಂಗ್ರೆಸ್ ಅಂದ್ರೆ ಬಳ್ಳಾರಿ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಮಂತ್ರಿಗಿರಿಗಾಗಿ ಇಬ್ಬರು ಶಾಸಕರ ನಡುವೆನೆ ಒಂದು ರೀತಿ ಮುಸುಕಿನ ಗುದ್ದಾಟ ಅನ್ನೋ ಹಾಗೆ ಕಾಣಿಸ್ತಾ ಇದೆ ಇಲ್ಲಿ.
ವೀಣಾ, ಈಗಾಗಲೇ ಹೇಳಿದಂತೆ ಏನು ರಾಜ್ಯ ಸಚಿವ ಸಂಪುಟ ವಿಸ್ತರಣೆ ಚರ್ಚೆ ವಿಚಾರ ಬಂದಾಗ ಪ್ರತಿ ಬಾರಿ ಕೂಡ ಅಂದ್ರೆ ಕಳೆದ ಒಂದು ಒಂದು ವರ್ಷದಿಂದ ಆ, ಮಂತ್ರಿ ಸ್ಥಾನವನ್ನು ಕಳೆದುಕೊಂಡಿರ್ತಕ್ಕಂಥ ನಾಗೇಂದ್ರ ಅವರ ಹೆಸರು ಮತ್ತೆ ಕೇಳಿ ಬರ್ತದೆ. ಅಂದ್ರೆ ಸಿಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಎಲ್ಲರೂ ಕೂಡ ನಾಗೇಂದ್ರ ಅವರಿಗೆ ಮತ್ತೊಮ್ಮೆ ಅವಕಾಶ ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಕ್ಕಂತ ಬಂದಿದ್ರು. ಆದ್ರೆ ಇದೀಗ ಆ ಒಂದು ಮಗ್ಗಲು ಚೇಂಜ್ ಆಗಿದೆ ಅಂತೇಳಿ ಹೇಳ್ಬೋದಾಗಿದೆ. ಯಾಕಂದ್ರೆ ರಾಜಕೀಯದಲ್ಲಿ ಏನಾದ್ರೂ ಆಗಬಹುದು ಯಾವ ಸಮಯದಲ್ಲಿ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂತೇಳಿ ಹೇಳ್ಬೋದಾಗಿದೆ. ಯಾಕಂದ್ರೆ ಈಗಾಗಲೇ ಈವರೆಗೂ ಕೂಡ ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಮಂತ್ರಿ ಆದ್ರೆ ಅದು ನಾಗೇಂದ್ರ ಅವರೇ ಅನ್ನೋಂತ ಮಾತು ಚರ್ಚೆಯಲ್ಲಿತ್ತು. ಆದ್ರೆ ಇದೀಗ ತುಕಾರಾಮ್ ಅವರು ಏನು ತಮ್ಮ ಪತ್ನಿ ಅಂದ್ರೆ ಸಂಡೂರಿನ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ಅವರ ಪರ ಲಾಬಿ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನಾಗೇಂದ್ರ ಅವರಿಗೆ ಮಂತ್ರಿಗೆ ತಪ್ಪ ತಪ್ಪಿದ್ದೇ ಆಯ್ತಂದ್ರೆ ಅದು ತಮ್ಮ ಪತ್ನಿ ಅನ್ನಪೂರ್ಣ ಅವರಿಗೆ ಸಿಗಬೇಕು ಅನ್ನೋಂತ ಒಂದು ನಿಟ್ಟಿನಲ್ಲಿ ಒಂದಷ್ಟು ಲಾಬಿ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಆ ಜಿಲ್ಲೆಯ ಶಾಸಕರ ಮಧ್ಯೆ ಸಚಿವ ಸ್ಥಾನಕ್ಕಾಗಿ ಆ ಮುಸುಕಿನ ಗುದ್ದಾಟ ಅಥವಾ ಪೈಪೋಟಿ ನಡೀತಾ ಇದೆ ಅನ್ನೋಂತ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ವಾಲ್ಮೀಕಿ ಹಗರಣಕ್ಕೂ ಮತ್ತು ಲೋಕಸಭಾ ಚುನಾವಣೆಗೂ ಒಂದಷ್ಟು ಎಲ್ಲೋ ಒಂದ್ ಕಡೆ ಲಿಂಕ್ ಇತ್ತು. ಅಂದ್ರೆ ವಾಲ್ಮೀಕಿ ಹಗರಣದ ಆರೋಪ ಹೊತ್ತಿರ್ತಕ್ಕಂಥ ನಾಗೇಂದ್ರ ಅವರು ಲೋಕಸಭಾ ಚುನಾವಣೆಯಲ್ಲಿ ಆ ಹಣವನ್ನು ಖರ್ಚು ಮಾಡಿದ್ದೇನೆ ಅಂತ ಆರೋಪ ಇತ್ತು. ಆ ಆರೋಪದ ಮೇರೆಗೆ ಅವರು ತಮ್ಮ ಸಚಿವ ಸ್ಥಾನವನ್ನು ಕಳೆದುಕೊಂಡ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ಆ ಎಸ್ I T ಇಂದ ಕ್ಲೀನ್ ಚಿಟ್ ಪಡೆದಿರ್ತಕ್ಕಂಥ ನಾಗೇಂದ್ರ ಅವರು ಮತ್ತೊಮ್ಮೆ ಸಚಿವರಾಗ್ತಕ್ಕಂಥ ವಿಶ್ವಾಸದಲ್ಲಿದ್ದಾರೆ. ಆದ್ರೆ ಸಚಿವರಾಗ್ತಕ್ಕಂಥ ವಿಶ್ವಾಸದಲ್ಲಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಆ ತುಕಾರಾಮ್ ಅವರ ಪತ್ನಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ ಮಂತ್ರಿಗಿರಿಯಾಗಿ ಅನ್ನೋಂಥ ಮಾಹಿತಿ ಈಗ ಲಭ್ಯವಾಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಆ ಜಿಲ್ಲೆಯ ಶಾಸಕರ ಮಧ್ಯೆ ಮಂತ್ರಿಗಿರಿಗಾಗಿ ಪೈಪೋಟಿ ನಡೀತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ.
Yes,
Veena.
thank you Narasimhamurthy.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.